ಮೀಡಿಯಾದಲ್ಲಿ ನೀವು ಮಾತನಾಡಿದ್ರಿ, ಆಗ ಜಸ್ಟ್ ಒಂದು ಸಮಸ್ಯೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ ಆಗ್ತದೆ. ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆ ಹೇಳಿದ್ರಲ್ಲ ಇಷ್ಟು ಜನ.
ನಾವು ಒಬ್ಬರು ಅಧಿಕಾರಿ ಮೀಡಿಯಾಗೆ ಮಾತಾಡೋದು, ನೀವು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮಗೆ ಮಾಡಲ್ಲ ಏನಾದರೂ ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ, ನೀವು ನನಗೆ
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು, ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿರಲಿ ಅಥವಾ ಯಾರು ಪಂಪೆಯಲ್ಲಿರಲಿ, ಶರತ್ ಯಾರು ಬೇಕಾದ್ರೂ ಅವರನ್ನ ಒಳಗೆ ಹಾಕಿ.
ಇಷ್ಟೆಲ್ಲ ಆಗ್ತಾ ಉಂಟು ಜಿಲ್ಲೆಯಲ್ಲಿ ಒಂದು ಇಷ್ಟೆಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಲೋಗೆ ಅವಕಾಶ ಕೊಡ್ಬೇಕು. ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಕೊಟ್ಟರು?
ಕೊಟ್ಟಿಲ್ಲ.
ಹೇಗೆ ಆಯ್ತು ಸರ್? ಅದು ಏನ್ ಸರ್, ಪೊಲೀಸ್ ಇಲಾಖೆಗೆ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕಕಾರಿ ಭಾಷಣ ಮಾಡುವವರು.
ಅದೇ ತರ ನಮ್ಮ ಹುಡುಗರು ಮಾಡ್ಬೇಕು ಈಗ.
ನಮಗೆ ಇಲ್ಲ, ನಮಗೆ ಡೆಡ್ ಬಾಡಿ ಎಲ್ಲ. ಇವತ್ತು ಪಂಪಲ್ಲಿ ಮತ್ತು ಮೊನ್ನೆ ಮಾತಾಡಿದಲ್ಲ ಬಜ್ಪೆಯಲ್ಲಿ ಓಪನ್ ಮಾತಾಡ್ತಾ ಇದ್ದಾರೆ ಯಾರು? ನಾವೊಂದು ಮುಸಲ್ಮಾನರು, ಒಂದು ಮುಸಲ್ಮಾನರು ರೋಡಲ್ಲಿ 5 ನಿಮಿಷ ಮಾತಾಡಿದ್ರೆ ಸುಮೋಟೋ ಕೇಸ್ ಹಾಕ್ತೀರಿ. ಹೌದಾ? ಗೊತ್ತಿಲ್ಲ, ನೀವು ಸುಮೋಟೋ ಕೇಸ್ ಹಾಕೋರು ಯಾಕೆ ಇವರಿಗೆ ಕೇಸ್ ಹಾಕುದಿಲ್ಲ?
ಮೀಡಿಯಾದಲ್ಲಿ ನೀವು ಮಾತನಾಡಿದ್ರಿ, ಆಗ ಜಸ್ಟ್ ಒಂದು ಸಮಸ್ಯೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ ಆಗ್ತದೆ. ಅಲ್ಲಿ ಪಬ್ಲಿಕ್ ಎಲ್ಲ ಹೇಳಿದ್ರಲ್ಲ, ಆ ಮನೆ ಮುಂದೆ ಹೇಳಿದ್ರಲ್ಲ ಇಷ್ಟು ಜನ.
ನಾವು ಒಬ್ಬರು ಅಧಿಕಾರಿ ಮೀಡಿಯಾಗೆ ಮಾತಾಡೋದು, ನೀವು ಜವಾಬ್ದಾರಿಯಿಂದ ನಾವು ಮಾತಾಡ್ತೀವಿ. ನಾವು ನಿಮಗೆ ಮಾಡಲ್ಲ ಏನಾದರೂ ಕೆಲಸ ಅಂತ ಹೇಳಿದ್ರೆ ಹೇಳ್ಬಿಡಿ, ನೀವು ನನಗೆ
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ ಸರ್. ಇದರಲ್ಲಿ ಕಾನ್ಸ್ಪಿರಸಿ ಮಾಡುವಂತ ವ್ಯಕ್ತಿಗಳನ್ನು, ಮಾಡಿದವರನ್ನು ಎಲ್ಲರನ್ನು ಬಂಧಿಸಬೇಕು ಸರ್. ಅದು ಭರತ್ ಕುಂಬ್ಳೆಯಲ್ಲಿರಲಿ ಅಥವಾ ಯಾರು ಪಂಪೆಯಲ್ಲಿರಲಿ, ಶರತ್ ಯಾರು ಬೇಕಾದ್ರೂ ಅವರನ್ನ ಒಳಗೆ ಹಾಕಿ.
ಇಷ್ಟೆಲ್ಲ ಆಗ್ತಾ ಉಂಟು ಜಿಲ್ಲೆಯಲ್ಲಿ ಒಂದು ಇಷ್ಟೆಲ್ಲ ಆಗ್ತಾ ಉಂಟು, ಆದ್ರೂ ಕೂಡ ಬಜ್ಪೆಯಲ್ಲಿ ನಿಮ್ಗೆ ಚಲೋಗೆ ಅವಕಾಶ ಕೊಡ್ಬೇಕು. ಇದು ಪ್ರಶ್ನೆ ನಮ್ದು ಸರ್. ಈ ಉದ್ರೇಕ ಭಾಷಣ ಕೊಟ್ಟಿಲ್ಲದಿದ್ರೆ ಕಾರ್ಯಕ್ರಮಕ್ಕೆ ಅವಕಾಶ ಯಾಕೆ ಕೊಟ್ಟರು? ಹೇಗೆ ಆಯ್ತು ಸರ್? ಅದು ಏನ್ ಸರ್, ಪೊಲೀಸ್ ಇಲಾಖೆಗೆ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಇಂಥ ಉದ್ರೇಕಕಾರಿ ಭಾಷಣ ಮಾಡುವವರು.
ನಮಗೆ ಇಲ್ಲ, ನಮಗೆ ಡೆಡ್ ಬಾಡಿ ಎಲ್ಲ. ಇವತ್ತು ಪಂಪಲ್ಲಿ ಮತ್ತು ಮೊನ್ನೆ ಮಾತಾಡಿದಲ್ಲ ಬಜ್ಪೆಯಲ್ಲಿ ಓಪನ್ ಮಾತಾಡ್ತಾ ಇದ್ದಾರೆ ಯಾರು? ನಾವೊಂದು ಮುಸಲ್ಮಾನರು, ಒಂದು ಮುಸಲ್ಮಾನರು ರೋಡಲ್ಲಿ 5 ನಿಮಿಷ ಮಾತಾಡಿದ್ರೆ ಸುಮೋಟೋ ಕೇಸ್ ಹಾಕ್ತೀರಿ. ಹೌದಾ? ಗೊತ್ತಿಲ್ಲ, ನೀವು ಸುಮೋಟೋ ಕೇಸ್ ಹಾಕೋರು ಯಾಕೆ ಇವರಿಗೆ ಕೇಸ್ ಹಾಕುದಿಲ್ಲ?
ಮೀಡಿಯಾದಲ್ಲಿ ನೀವು ಮಾತನಾಡಿದ್ರಿ, ಆಗ ಜಸ್ಟ್ ಒಂದು ಸಮಸ್ಯೆ ನನಗೆ ಬಂದಿದೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ.